ನಮ್ಮ ದೇಶದಲ್ಲಿರುವಂತಹ ಪತ್ರಕರ್ತರ ತಲೆಯಲ್ಲಿ ಮೆದುಳಿದೆಯಾ ಅಥವಾ ಮತ್ತೇನಾದರೂ ಇದೆಯಾ ಅಥವಾ ಲದ್ದಿ ಏನಾದರೂ ತುಂಬಿಕೊಂಡಿದ್ದಾರಾ ಇವರು? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಶ್ನೆ ಮಾಡಬೇಕಾಗಿದ್ದಂತಹ ಪತ್ರಕರ್ತರು ಇವತ್ತು ಆಡಳಿತ ಪಕ್ಷದ ಮುಂದೆ ಕುತ್ಕೊಂಡು ತಲೆ ಅಲ್ಲಾಡಿಸ್ತಾರೆ, ಅವರ ಮನೆ ಬಾಗಿಲನ್ನ ಕಾಯ್ಕೊಂಡು ಅವರ ಬೂಟನ್ನ ನೆಕ್ಕುವಂತಹ ಕೆಲಸ ಮಾಡ್ತಾ ಇದ್ದಾರೆ ಅಂತಂದಾಗ ನಿಜಕ್ಕೂ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಕರ್ತರು ಈ ಹಂತಕ್ಕೆ ಇಳಿದಿದ್ದಾರೆ. ನಾವು ನೋಡ್ತಾ ಇದ್ದೀವಿ, ಒಬ್ಬ ಧ್ರುವ ರಾಠಿ ಎಂಬ ಯೂಟ್ಯೂಬರು ಇವತ್ತು ಏನು ಆಡಳಿತ ಪಕ್ಷದಲ್ಲಿ ಆಗ್ತಾ ಇರುವಂತಹ ತಪ್ಪುಗಳನ್ನ ಹೇಳ್ತಾ ಗಮನ ಸೆಳೀತಿದ್ರು ಸಹ ಯಾವ ಪತ್ರಕರ್ತರಿಗೂ ಸಹ ಇದು ಕಣ್ಣಿಗೆ ಕಾಣ್ತಾನೆ ಇಲ್ವೇನೋ? ವಾಟ್ಸಪ್ ಯೂನಿವರ್ಸಿಟಿಗಳನ್ನ ಸೃಷ್ಟಿ ಮಾಡ್ತಾ ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ನಂಬಿಕೊಂಡು ಇವತ್ತು ಚುನಾವಣೆಗೆ ಹೋಗ್ತಾ ಇರುವಂತಹ ಶಿಸ್ತಿನ ಪಕ್ಷವಾಗಿದ್ದಂತಹ ಭಾರತೀಯ ಜನತಾ ಪಕ್ಷ ಈ ಹಂತಕ್ಕೆ ಹೋಗುತ್ತೆ ಅಂತೇಳಿ ಯಾರೂ ಊಹಿಸಕ್ಕಾಗ್ಲಿಲ್ಲ. ಸತ್ತು ಸ್ವರ್ಗದಲ್ಲಿರುವಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು ಇವರ ವಾಟ್ಸಾಪ್ ಯೂನಿವರ್ಸಿಟಿ ಸುಳ್ಳುಗಳು, ಧರ್ಮಾಧಾರಿತವಾದಂತಹ ರಾಜಕೀಯವನ್ನು ನೋಡಿ ಮೇಲಲ್ಲಿ ಮೇಲಿಂದ ಕಣ್ಣೀರು ಸುರಿಸ್ತಾ ಇರ್ತಾರೆ ಅವರು. ಮೊದಲ ಹಂತದ ಚುನಾವಣೆ ಆಯಿತು, ಎರಡನೇ ಹಂತದ ಚುನಾವಣೆ ನಡೀತಾ ಇದೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಒಂಬತ್ತು ವರ್ಷ ಹನ್ನೊಂದು ತಿಂಗಳಲ್ಲಿ ನಾನು ಮಾಡಿರುವಂತಹ ಸಾಧನೆಗಳು ಇದು ಅಂತೇಳಿ ಮತ ಕೇಳಬೇಕಾಗಿದ್ದಂತಹ ಪ್ರಧಾನಮಂತ್ರಿಗಳು ಇವತ್ತು ಹಿಂದು ಮುಸ್ಲಿಂ ಹೆಸರಿನಲ್ಲಿ ವೇದಿಕೆಗಳ ಮೇಲೆ ಮಾತಾಡಿ ಡಿವೈಡ್ ಮಾಡ್ತಾ ಇದ್ದಾರಲ್ಲ, ದೇಶದ ಹೆಸರಿನಲ್ಲಿ ಡಿವೈಡ್ ಮಾಡ್ತಾ ಇದ್ದಾರಲ್ಲ, ಧರ್ಮದ ಹೆಸರಿನಲ್ಲಿ ಡಿವೈಡ್ ಮಾಡ್ತಾ ಇದ್ದಾರಲ್ಲ. ಒಂದು ಕಡೆ ಅಖಂಡ ಭಾರತ ಅಂತಾರೆ, ಒಂದು ಕಡೆ ಅಖಂಡ ಭಾರತ ಅಂತಾರೆ, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ್ ಎಲ್ಲವನ್ನ ಸೇರಿ ಅಖಂಡ ಭಾರತ ಅಂತ ಹೇಳ್ತಾರೆ. ಭಾರತ ದೇಶದಲ್ಲಿರುವಂತಹ ಏನು ಮುಸಲ್ಮಾನರನ್ನೇ ಸಹಿಸಿಕೊಳ್ಳಲಾಗದಂಥವರು ಇವರು ಆಗದೇ ಇರುವಂತಹ ಕೆಲಸಕ್ಕೆ ಅಖಂಡ ಭಾರತ ಅಂತ ಹೇಳ್ತಾರೆ. ಅದನ್ನ ನಂಬಿಕೊಂಡು ಈ ಅಂಧಭಕ್ತರು, ಈ ಯಾವ ಪತ್ರಕರ್ತರ ತಲೆಯಲ್ಲಿ ಮೆದುಳಿಲ್ಲವೋ, ಲದ್ದಿಯನ್ನು ತುಂಬಿಕೊಂಡಿದಾರೋ ಅದೇ ರೀತಿಯಾದಂತಹ ಅಂಧಭಕ್ತರು ಎದೆ ತಟ್ಟಿ ಹೇಳ್ಕೊಳ್ತಾರೆ, ನಾನೊಬ್ಬ ಅಂಧಭಕ್ತ ಅಂತೇಳಿ. ಇಂತಹ ಅಂಧಭಕ್ತರ ಸೃಷ್ಟಿ ಮಾಡ್ತಾ ಇರುವುದು ಈ ವಾಟ್ಸಪ್ ಯೂನಿವರ್ಸಿಟಿಗಳು. ಸುಳ್ಳುಗಳನ್ನ ಹೇಳ್ತಾ ಬಹಳಷ್ಟು ಜನಕ್ಕೆ ನೀವು ಕೇಳಿ, ಮೋದಿ ಬರಬೇಕು, ಮೋದಿ ಬರಬೇಕು, ಮೋದಿ ಸಾಧನೆ ಏನಂದ್ರೆ ಬಹಳಷ್ಟು ಸಾಧನೆ ಮಾಡಿದ್ದಾರೆ, ಯಾವ ಸಾಧನೆಯನ್ನಾದ್ರೂ ಹೇಳಿ ಅಂದ್ರೆ ಯಾವುದು ಹೇಳಕ್ ತಯಾರಿಲ್ಲ. ಇದನ್ನೇ ಅಂಧಭಕ್ತರು, ಇದನ್ನೇ ಕುರುಡು ಭಕ್ತರು ಅಂತ ಹೇಳೋದು. ಈ ಧರ್ಮ ಧರ್ಮದ ನಡುವೆ ಇವತ್ತು ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆ ಮಾಡಿದೆ, ತನಗೆ ಗೊತ್ತಿರುವಂತಹ ಅನುಭವದ ಆಧಾರ ಮೇಲೆ ಪ್ರಣಾಳಿಕೆ ಮಾಡಿದೆ. ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ಹೇಳಿದಂಥ ಐದು ಗ್ಯಾರಂಟಿಗಳನ್ನ ಇವರು ಫುಲ್ಫಿಲ್ ಮಾಡಿದ್ದಾರೆ. ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಶಕ್ತಿ ಯೋಜನೆ ಮಾಡಿದ್ದಾರೆ, ರೇಷನ್ ದುಡ್ಡು ಕೊಡ್ತಾ ಇದ್ದಾರೆ, ಯುವ ನಿಧಿ ಮಾಡಿದ್ದಾರೆ, ಕರೆಂಟ್ ಬಿಲ್ ಫ್ರೀ ಕೊಡ್ತಾ ಇದ್ದಾರೆ. ಇದನ್ನ ಒಂದು ಹೆಜ್ಜೆ ಮುಂದೆ ಹೋಗಿ ಮತ್ತು ಅವ್ರ ಗ್ಯಾರಂಟಿಗಳನ್ನ ಕೊಟ್ರೆ ಅದನ್ನ ಮತ್ಯಾವುದಕ್ಕೋ ಲಿಂಕ್ ಮಾಡಿ ಈ ದೇಶದ ಪ್ರಧಾನಮಂತ್ರಿ ನಾವು ಇಡೀ ವೇದಿಕೆ, ಇಡೀ ದೇಶದಲ್ಲಿ ಎಪ್ಪತ್ತೆರಡು ದಿನ ಚುನಾವಣೆ ನಡೀತಾ ಇದೆ. ಇಡೀ ದೇಶದಲ್ಲಿ ಒಬ್ಬರೇ ಪ್ರಧಾನಮಂತ್ರಿಗಳು, ಎಲ್ಲ ಕಡೆ ನಾನೇ ಹೋಗ್ಬೇಕು ಅಂತ ಹಠಕ್ಕೆ ಬಿದ್ದು ಎಪ್ಪತ್ತೆರಡು ದಿನಗಳ ಕಾಲ ಚುನಾವಣೆ ನಡೆಯುತ್ತೆ. ಇದನ್ನು ಯಾವುದೂ ಸಹ ಪತ್ರಕರ್ತರು ಪ್ರಶ್ನೆ ಮಾಡೋದಿಲ್ಲ.
ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಸೃಷ್ಟಿಯಾಗಿರುವಂಥ ಕಥೆಗಳನ್ನು ಜನರ ಮುಂದೆ ಇಟ್ಟು ಈ ಆಡಳಿತ ಪಕ್ಷದವರು ಮಾಡ್ತಾ ಇರೋದನ್ನ ಛೀಮಾರಿ ಹಾಕೋದಿಲ್ಲ, ಪ್ರಶ್ನೆ ಮಾಡೋದಿಲ್ಲ. ಜನರಿಗೆ ತಿಳಿಸಿ ಹೇಳುವಂತಹ ಕೆಲಸ ಪತ್ರಕರ್ತರು ಮಾಡ್ಬೇಕ್ರಿ, ಚಾನೆಲ್ಗಳು ಮಾಡ್ಬೇಕ್ರಿ. ತಿನ್ನುವಂತಹ ಒಂದು ತುತ್ತು ಅನ್ನಕ್ಕೆ, ಮೈ ಮುಚ್ಕೊಳ್ಳೋಕೆ ಒಂದು ತುಟ್ಟು ಬಟ್ಟೆಗೋಸ್ಕರವಾಗಿ ಇಷ್ಟೆಲ್ಲ ನಾಟಕ ಮಾಡ್ಬೇಕಾ ನೀವು? ಇಷ್ಟೆಲ್ಲ ನಾಟಕ ಮಾಡ್ಬೇಕಾ? ಚುನಾವಣೆ, ಎರಡು ಚುನಾವಣೆಗಳನ್ನ ಎದುರಿಸಿ, ಎರಡು ಚುನಾವಣೆಗಳಲ್ಲಿ ಏನೂ ಮಾಡ್ಲಿಕ್ಕಾಗದೆ ನಾನು ಮತ್ತೊಮ್ಮೆ ಮೂರನೆಯ ಬಾರಿಗೆ ಪ್ರಧಾನಮಂತ್ರಿ ಆಗ್ತೇನೆ. ಇದು ಟ್ರೈಲರ್ ಮಾತ್ರ. ಟ್ರೈಲರಲ್ಲೇ ಇಷ್ಟೊಂದು ಲೋಪಗಳನ್ನ ಕೊಟ್ಟಂತಹ ಪ್ರಧಾನಮಂತ್ರಿಗಳು ಇನ್ನು ಮೇನ್ ಪಿಕ್ಚರಲ್ಲಿ ಮತ್ಯಾವ ದೇಶದಲ್ಲಿರುವಂತಹ ಭಾರತೀಯರಿಗೆ ಮತ್ತೇನೇನು ಸಮಸ್ಯೆಗಳನ್ನ ತಂದಿಡ್ತಾರೋ, ಒಂದಾದ್ರೂ ಇವತ್ತಿನವರೆಗೂ ಒಂದಾದ್ರೂ ನಾವು ಇದನ್ನ ಮಾಡಿದ್ದೀವಿ ಅಂತೇಳಿ ದೇಶದ ಮುಂದೆ ಹೇಳಿದಾರ? ಚುನಾವಣೆಯಲ್ಲಿ ಗೆಲ್ಲಬೇಕು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತೇಳಿ ಹಿಂದೂ ಮುಸ್ಲಿಮರ ಮಧ್ಯೆ ಕಂದಕವನ್ನು ಸೃಷ್ಟಿ ಮಾಡುವಂಥದ್ದೇ ಇವತ್ತು ನರೇಂದ್ರ ಮೋದಿ ಅವರು ಮಾಡ್ತಾ ಇರುವಂಥದ್ದ. ಚುನಾವಣೆಗೆ ಗೆಲ್ಲಬೇಕು ಅಂತ ಏನ್ ಬೇಕಾದರೂ ಮಾಡ್ಬೋದಾ? ಒಂದು ಓಟಿಗೋಸ್ಕರವಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಓಟದಿಂದ ತನ್ನ ಸರ್ಕಾರವನ್ನ ಕಳ್ಕೊಂಡಾಗ ಈ ಮನಸ್ಥಿತಿ ಅವ್ರಿಗಿದ್ರೆ ಅವತ್ತು ಸರ್ಕಾರ ಬೀಳ್ತಾ ಇರಲಿಲ್ಲ ರೀ. ಒಂದು ಓಟಕ್ಕೆ ಆಪರೇಷನ್ ಕಮಲ ಅವತ್ತು ಯಾರಿಗಾದ್ರೂ ಒಬ್ರಿಗೆ ಆಫರ್ ಕೊಟ್ಟಿದ್ರೆ ಬೆಂಬಲ ಕೊಡ್ತಿದ್ರು. ಅಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರ ಭಾರತೀಯ ಜನತಾ ಪಕ್ಷ, ಶಿಸ್ತಿನ ಪಕ್ಷ ಇವತ್ತು ಈ ಹಂತಕ್ಕೆ ಬಂದಿದೆ ಅಂತಂದ್ರೆ ನಿಜಕ್ಕೂ ಆ ಪಕ್ಷದ ಆ ಪಕ್ಷವನ್ನ ಈ ಹಂತಕ್ಕೆ ತೆಗೆದುಕೊಂಡು ಹೋಗಿರುವಂತವರಿಗೆ ಏನ್ ಹೇಳಬೇಕು ನಾವು? ಪ್ರಶ್ನಿಸಲಾರದಂತಹ ನಿಶ್ಶಕ್ತರಾಗಿರುವಂತಹ ಶಕ್ತಿಯನ್ನು ಕಳೆದುಕೊಂಡಿರುವಂತಹ ಪತ್ರಕರ್ತರು ಒಮ್ಮೆ ತಮ್ಮ ಆತ್ಮಸಾಕ್ಷಿಯನ್ನು ತಾವು ಪ್ರಶ್ನೆ ಮಾಡ್ಕೊಂಡ್ಬಿಟ್ರೆ ಅವತ್ತೇ ಆವತ್ತೇ ಈ ಗುಲಾಮಿತನದಿಂದ ಈ ರಾಜಕಾರಣಿಗಳ, ರಾಜಕೀಯ ಪಕ್ಷಗಳ ಅವರ ಮನೆ ಬಾಗಿಲು ಕಾಯ್ಕೊಂಡು ಅವರು ಕೊಡುವಂತಹ ನಾಲ್ಕೈದು ಕಾಸುಗಳಿಗೋಸ್ಕರವಾಗಿ ತಮ್ಮ ತನವನ್ನು ತಾವು ಬಿಟ್ಟು ಕೆಲಸ ಮಾಡ್ತಾ ಇದೀವಿ ಅಂತ ತಿಳ್ಕೊಂಡ್ರೆ ಅವತ್ತೇ ಈ ವೃತ್ತಿಯನ್ನು ಬಿಡ್ತಾರೆ. ಅವತ್ತೇ ಈ ವೃತ್ತಿಯನ್ನು ಬಿಟ್ಟು ಸ್ವತಂತ್ರವಾಗಿ ಕೂಲಿ ಮಾಡ್ಕೊಂಡು ತಿಂತಾರೆ. ಇದು ನಮ್ಮ ದೇಶದ ಪತ್ರಕರ್ತರ ಪರಿಸ್ಥಿತಿ. ವಾಟ್ಸಪ್ ಯೂನಿವರ್ಸಿಟಿ ಬಗ್ಗೆ ಧ್ರುವ ರಾಠಿಯವರು ಎಳೆ ಎಳೆಯಾಗಿ ಬಿಡಿಸಿಟ್ಟಿದಾರಲ್ಲ, ಒಬ್ಬ ಯೂಟ್ಯೂಬರ್ ಮಾಡ್ತಾ ಇರುವಂತಹ ಕೆಲಸವನ್ನ ನ್ಯಾಷನಲ್ ಚಾನೆಲ್ಗಳು, ಸ್ಟೇಟ್ ಚಾನೆಲ್ಗಳು ಮಾಡಬೇಕಲ್ಲ, ಇವ್ರು ಯಾರೂ ಮಾಡ್ತಾ ಇಲ್ಲ. ಯಾಕಂದ್ರೆ ಆ ವಾಟ್ಸಾಪ್ ಯೂನಿವರ್ಸಿಟಿಯಲ್ಲಿರುವಂಥ ಅಂಧಭಕ್ತರ ತಲೆಯಲ್ಲಿರುವಂಥ ಸೆಗಣಿಯನ್ನೇ ಈ ಪತ್ರಕರ್ತರು ಸಹ ತುಂಬಿಕೊಂಡಿರುವಂಥದ್ದು. ಇದು ವಾಸ್ತವ ಸತ್ಯ. ಈ ದೇಶದ ಪ್ರಜೆಗಳು ಈಗಲಾದರೂ ಎಚ್ಚೆತ್ತುಕೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಪ್ರತಿಪಕ್ಷವಾಗಿರುವ ಕಾರ್ಯನಿರ್ವಹಿಸುವ ನಿರ್ವಹಿಸಿರುವಂತಹ ಸ್ಥಾನದಲ್ಲಿ ಪ್ರಜೆಗಳು ನಿಲ್ಲಬೇಕು. ದಾರಿ ತಪ್ಪಿ ತಪ್ಪಿರುವಂತಹ ಪತ್ರಿಕೋದ್ಯಮವನ್ನ ಚಾಟಿ ಏಟು ಕೊಟ್ಟು ಅವರನ್ನು ಸರಿದಾರಿಗೆ ತರುವಂತಹ ಕೆಲಸ ಮಾಡಬೇಕು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ಮಾತ್ರ ವಿಶ್ಲೇಷಣೆ ಮಾಡುತ್ತೆ, ಜಾಗೃತಿ ಮೂಡಿಸುವಂಥ ಕೆಲಸಗಳನ್ನು ಮಾತ್ರ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.